ಆತ್ಮೀಯ ಎರಡನೇ ತರಗತಿ ನನ್ನ ಮುದ್ದಿನ ಮಕ್ಕಳೇ, ಈ ದಿನದ ಅಧ್ಯಾಯಕ್ಕೆ ನಿಮ್ಮನ್ನ ಸ್ವಾಗತಿಸುತ್ತಾ ಇವತ್ತೊಂದು ಸುಂದರವಾದ ಹೊಸ ಅಧ್ಯಯನವನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ತಾವುಗಳೆಲ್ಲ ಬಹಳ ಕುತೂಹಲದಿಂದ ಕೇಳ್ತೀರಾ ಅಂತ ಭಾವಿಸ್ತಾ, ಸರಳವಾಗಿರಬೇಕು ನಾವು ಅಲ್ವಾ? ಮಹಾತ್ಮ ಗಾಂಧೀಜಿಯವರು ಎಷ್ಟು ಸರಳವಾಗಿದ್ರು. ಸರಳ ಅಂದ್ರೆ ಆಡಂಬರವನ್ನ ತೋರಿಸ್ಕೊಳ್ಳದೆ ಇರೋದೇ ಸರಳತೆ ಅಂತ ಕರೀತಾರೆ. ಅಂತ ಒಂದು ಸರಳತೆಯ ಬಗ್ಗೆ ಪಾಠ 13ರಲ್ಲಿ ನಾವು ತಿಳ್ಕೊಳ್ತಾ ಇದ್ದೇವೆ. ಪಾಠ 13, ಸರಳತೆ ಗದ್ಯ. ಈಗ ನೋಡೋಣ, ಮೊದಲು ಪಾಠ ಪೂರ್ವ ಚಟುವಟಿಕೆಗೆ ಹೋಗೋಣ. ಪಾಠ ಪೂರ್ವ ಚಟುವಟಿಕೆ, ಈ ಕಥೆಯನ್ನು ಓದಿ ಅಂತ ಇದೆ. ಕತೆ ಓದೋಣ. ಮಹಾತ್ಮ ಗಾಂಧೀಜಿಯವರು ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದರು. ಸಮಾರಂಭ ಮುಗಿದ ಮೇಲೆ ಅವರನ್ನು ಮಾತನಾಡಿಸಲು ಜನರು ಮುಂದಾಗುತ್ತಿದ್ದರು. ಮಹಿಳೆಯೊಬ್ಬಳು ಗಾಂಧೀಜಿಯವರನ್ನು ಮಾತನಾಡಿಸಲೆಂದು ಮುಂದೆ ಬರಲು ಪ್ರಯತ್ನಿಸುತ್ತಿದ್ದಳು. ಆದರೆ ಆಕೆ ಉಟ್ಟಿದ್ದ ಸೀರೆ ತುಂಬಾ ಕೊಳೆಯಾಗಿತ್ತು. ಹೀಗಾಗಿ ಕೆಲವರು ಆ ಮಹಿಳೆಯನ್ನು ತಡೆಯುತ್ತಿದ್ದರು. ಇದನ್ನು ಗಮನಿಸಿದ ಗಾಂಧೀಜಿಯವರು ಆಕೆಯ ಬಳಿಗೆ ಬಂದು ಮಾತನಾಡಿಸಿದರು. ಅನಂತರ ಆಕೆಗೆ ಬಟ್ಟೆಯನ್ನು ಶುಚಿ ಮಾಡಿ ಧರಿಸುವಂತೆ ತಿಳಿಸಿದರು. ಆಗ ಆ ಮಹಿಳೆಯು ತನ್ನಲ್ಲಿ ಬೇರೆ ಸೀರೆ ಇಲ್ಲ, ತಾನು ಉಟ್ಟಿರುವ ಸೀರೆಯೊಂದೇ ಇರುವುದಾಗಿ ಹೇಳಿದಳು. ಈ ಮಾತನ್ನು ಕೇಳಿ ಗಾಂಧೀಜಿಯವರ ಮನಸ್ಸಿಗೆ ತುಂಬಾ ನೋವಾಯಿತು. ಇದೇ ರೀತಿ ಅನೇಕರಿಗೆ ಕಷ್ಟವಿರಬಹುದು ಎಂದು ಭಾವಿಸಿದರು. ಅಂದಿನಿಂದ ತಾವು ತುಂಡು ಪಂಚೆಯನ್ನು ಮಾತ್ರ ಧರಿಸುವುದಾಗಿ ನಿರ್ಧರಿಸಿದರು. ತಮ್ಮ ಜೀವನದ ಕೊನೆಯವರೆಗೂ ತುಂಡು ಪಂಚೆಯನ್ನೇ ಧರಿಸಿ ಬದುಕಿದರು. ಸರಳತೆಯನ್ನ ಮೈಗೂಡಿಸಿಕೊಂಡು ಎಲ್ಲರಿಗೂ ಮಾರ್ಗದರ್ಶಕರಾದರು. ಕಥೆಯನ್ನು ಓದಿದ್ವಲ್ವಾ? ಇಲ್ಲೇನಂತ ಇದೆ? ಕಥೆಯನ್ನು ಓದಿ ಅಂತ ಇದೆ. ಈ ಕತೆ ಓದಿದ್ಮೇಲೆ ಕಥೆಯನ್ನೆಲ್ಲ ಕೇಳಿದ್ದೇವೆ. ಓದಿದ್ದಾದ್ಮೇಲೆ ಅದು ಅರ್ಥ ಆಗ್ಬೇಕಲ್ವ ನಮ್ಗೆ? ಈಗ ಅರ್ಥ ಮಾಡ್ಕೊಡೋಣ ಮಕ್ಳೇ. ಎಲ್ಲ ತುಂಬಾ ಚೆನ್ನಾಗಿ ಕತೆ ಕೇಳಿದ್ರಿ, ಕತೆ ಅರ್ಥ ಆಯ್ತು ಅಂತ ಭಾವಿಸಿದ್ದೇನೆ ನಾನು. ಎಷ್ಟು ಚೆನ್ನಾಗಿದೆಯಲ್ವ ಕತೆ? ಈ ಕತೆ ಓದಿದ್ಮೇಲೆ ನಾವು ಕತೆ ಸಾರಾಂಶವನ್ನ ನಾವು ಹೇಳ್ಬೇಕಲ್ವ? ನೋಡೋಣ, ನಾನು ಹೇಳ್ತೀನಿ ನೋಡಿ. ನನಗೆ ಕತೆ ಅರ್ಥ ಆಗಿದ್ದು ಹೀಗೆ, ನಿಮ್ಗೆ ಹೇಗಾಯ್ತು ಅನ್ನೋದನ್ನ ಈ ಕತೆ ಓದಿ ನೀವೊಂದ್ಸರಿ ಮನೆಯಲ್ಲಿ ನಿಮ್ಮ ಪೋಷಕರಿಗೆ ಈ ಕತೆ ಹೇಗೆ ಅರ್ಥ ಆಯ್ತು ಅನ್ನೋದನ್ನ ನೀವ್ ಹೇಳ್ಬೇಕು. ಈಗ ನಾನ್ ನಿಮ್ಗೆ ಹೇಳ್ತೇನೆ, ನೀವು ಕಥೆಯನ್ನು ಓದಿಕೊಂಡು ನಿಮ್ಮ ಪೋಷಕರಿಗೆ ನನಗೆ ಈ ಕಥೆಯನ್ನು ಓದಿದಾಗ ಈ ತರದ ಅರ್ಥ ಆಯ್ತು ಅಂತ ಹೇಳಿ. ನೋಡಿ, ನನಗೆ ಈಗ ಅರ್ಥ ಆಯ್ತು ಈ ಕತೆ. ಮಹಾತ್ಮ ಗಾಂಧೀಜಿಯವರು ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ರು. ಒಂದು ಸಮಾರಂಭ ನಡೀತಾ ಇತ್ತು, ಅಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾಗವಹಿಸಿದ್ರು. ಸಾಮಾನ್ಯವಾಗಿ ಸಮಾರಂಭ ಮುಗಿದ್ಮೇಲೆ ನಾವ್ ಯಾರಾದ್ರೂ ಗಣ್ಯ ವ್ಯಕ್ತಿಗಳು ಬಂದಿದ್ರೆ ಅವ್ರನ್ನ ಮಾತಾಡ್ಸೋದಕ್ಕೆ ಹೋಗ್ತೀವಲ್ವಾ? ಈಗ ಉದಾಹರಣೆಗೆ ನಿಮ್ಗೆ ಯಾವ್ದಾದ್ರು ಕ್ರಿಕೆಟ್ ಆಟಗಾರ ಬಹಳ ಇಷ್ಟ ಅಂತ ಅಂದ್ರೆ, ನಿಮ್ಮ ಪ್ರದೇಶದಲ್ಲಿ ಆ ಕ್ರಿಕೆಟ್ ಆಟಗಾರ ಭಾಗವಹಿಸಿರ್ತಕ್ಕಂಥ ಯಾವ್ದಾದ್ರು ಒಂದು ಸಮಾರಂಭ ಇದ್ರೆ ಅಲ್ಲಿಗೆ ನೀವು ಹೋಗಿದ್ರೆ, ಆ ಸಮಾರಂಭ ಮುಗಿದ್ಮೇಲೆ ನಾವೇನ್ ಮಾಡ್ತೀವಿ, ಅವ್ರನ್ನ ಮಾತನಾಡ್ಸೋಣ ಅಂತ ನಾವು ಮುಂದಾಗ್ತೀವಿ. ನಮ್ ತರನೇ ಹಲವಾರು ಜನ ಅವ್ರನ್ನ ಮಾತನಾಡ್ಸೋದಕ್ಕೆ ಇರ್ತಾರಲ್ವಾ ಮಕ್ಕಳೇ? ಈಗ ನಿಮ್ ಶಾಲೆಗೆ ಒಬ್ಬ ಶಿಕ್ಷಕರು ಬಂದಿದ್ದಾರೆ, ಅವರು ಈ ಶಾಲೆಯನ್ನ ಬಿಟ್ಟೋಗಿದ್ದಾರೆ, ಮತ್ತೆ ಬಂದಿದ್ದಾರೆ ಅಂದಾಗ ನೀವೆಲ್ಲ ಮಕ್ಳ ಏನ್ ಮಾಡ್ತೀರಾ, ಅವ್ರನ್ನ ಮಾತನಾಡ್ಸೋಣ ಅಂತ, ಏ ಟೀಚರ್ ಬಂದಿದ್ದಾರೆ ಕಣೋ ಮಾತಾಡಿಸ್ಬೇಕು ಅಂತ ಹೇಳಿ ಎಲ್ಲರೂ ಹೋಗ್ತೀರಾ. ಒಂದೇ ಸರಿ ಎಲ್ಲರೂ ಹೋಗ್ಬಿಡ್ತೀರಾ. ಹಾಗೆ ಈ ಗಾಂಧೀಜಿಯವರು ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದಾಗ ಸಮಾರಂಭ ಮುಗಿದ ಮೇಲೆ ಅವರನ್ನು ಮಾತನಾಡಿಸಲು ಅಲ್ಲಿ ಸೇರಿರ್ತಕ್ಕಂಥ ಜನ ಮುಂದಾಗ್ತಿದ್ರು. ಮಹಿಳೆಯೊಬ್ಬಳು ಗಾಂಧೀಜಿಯವರನ್ನು ಮಾತನಾಡಿಸಲೆಂದು ಮುಂದೆ ಬರಲು ಪ್ರಯತ್ನಿಸುತ್ತಿದ್ದಳು. ಎಲ್ಲರೂ ಪ್ರಯತ್ನಿಸಿದಂಗೆ ಅಲ್ಲೊಬ್ಬ ಮಹಿಳೆ ಗಾಂಧೀಜಿಯವರನ್ನ ಮಾತನಾಡಿಸ್ಬೇಕು ಅಂತೇಳಿ ಆ ಮುಂದಾಗಿ ಅಲ್ಲಿಗೆ ಬರೋದಕ್ಕೆ, ಗಾಂಧೀಜಿಯವರ ಹತ್ರ ಬರೋದಕ್ಕೆ ಪ್ರಯತ್ನಿಸ್ತಾ ಇದ್ರು. ಆದರೆ ಆಕೆ ಉಟ್ಟಿದ್ದ ಸೀರೆ ತುಂಬಾ ಕೊಳೆಯಾಗಿದ್ದರಿಂದ ಆ ಮಹಿಳೆಯನ್ನ, ಐ ಇಲ್ಲೇ ನಿಲ್ಲು ನೀನು ಅಂತ ಕೆಲವರು ತಡಿತಾ ಇದ್ರು. ಮುಂದೆ ಹೋಗ್ಬೇಡ, ಸೀರೆ ಕೊಳಕಾಗಿದೆ ನಿಂದು ಅಂತ ಮಹಿಳೆಗೆ ಅಲ್ಲಿಗೆ ಹೋಗೋದಕ್ಕೆ, ಗಾಂಧೀಜಿಯವರನ್ನ ಮಾತನಾಡ್ಸೋದಕ್ಕೆ, ಸಮಾರಂಭದ ಮುಂದಕ್ಕೆ ಹೋಗೋದಕ್ಕೆ ಅವಕಾಶ ಮಾಡ್ಲಿಲ್ಲ, ಅವಕಾಶ ಕೊಡ್ಲಿಲ್ಲ. ನಮ್ ಗಾಂಧೀಜಿಯವರು ಇದನ್ನ ನೋಡ್ತಾ ಇದ್ರು, ದೂರದಲ್ಲೇ ಗಮನಿಸ್ತಾ ಇದ್ರು. ನೋಡಿ, ಆಕೆ ಬಳಿ ಬಂದು ಗಾಂಧೀಜಿಯವರೇ ಮಾತನಾಡಿಸ್ತಾರೆ ಅಲ್ವಾ? ನಾವಾಗಿದ್ರೆ ಏನ್ ಮಾಡ್ತಿದ್ವಿ, ಸುಮ್ನೆ ಹೋಗ್ತಿದ್ವಿ. ಆದ್ರೆ ಗಾಂಧೀಜಿಯವರು ನೋಡಿ, ಆ ವ್ಯಕ್ತಿ ಆಕೆ ಕೊಳಕಾದ ಸೀರೆಯನ್ನು ಉಟ್ಟುಕೊಂಡಿದ್ದರು ಮಹಿಳೆ, ಇವ್ರು ಯಾರೋ ಅಲ್ಲಿ ವೇದಿಕೆ ಮೇಲೆ ಪಾಪ ಗಾಂಧೀಜಿಯವರು ಇದ್ದಾರೆ ವೇದಿಕೆ ಮೇಲೆ, ನಾವು ಈ ಕೊಳಕಾಗಿರ್ತಕ್ಕಂತ ಸೀರೆಯನ್ನು ಉಟ್ಕೊಂಡಿರ್ತಕ್ಕಂತ ಈ ಮಹಿಳೆಯನ್ನ ಬಿಡಬಾರ್ದು ಅಂತ ಪ್ರಯತ್ನಿಸಿದ್ರು. ಅದನ್ನು ನೋಡಿದಂತ ಗಾಂಧೀಜಿಯವರೇ ಬಂದು ಆಕೆಯನ್ನ ಮಾತನಾಡಿಸ್ತಾರೆ ಅಂದ್ರೆ ಗಾಂಧೀಜಿಯವರು ಎಷ್ಟು ದೊಡ್ಡ ಮನುಷ್ಯರು ಅಲ್ವಾ? ಇದನ್ನೇ ಸರಳತೆ ಅಂತ ಕರೆಯೋದು.
ಅನಂತರ ಆಕೆಗೆ ಬಟ್ಟೆಯನ್ನು ಶುಚಿ ಮಾಡಿ ಧರಿಸುವಂತೆ ತಿಳಿಸಿದ್ರು. ಬಂದು ಏನ್ ಹೇಳಿದ್ರು ಗಾಂಧೀಜಿಯವರು? ನೋಡಮ್ಮ, ಹೀಗೆಲ್ಲ ಬಟ್ಟೆ ನೀನು ಕೊಳಕ್ ಮಾಡ್ಕೊಳ್ಬಾರ್ದು, ನಾವ್ ಯಾವಾಗ್ಲೂ ಕೊಳಕಾಗಿರ್ಬಾರ್ದು. ನಮ್ ಶಾಲೆನಲ್ಲಿ ಆಗ್ಲಿ ಸಮವಸ್ತ್ರ ಧರಿಸ್ಕೊಂಡ್ ಬರ್ತಿರಲ್ಲ, ಅದನ್ನ ಕೊಳಕಾಗಿದ್ರೆ ಏನಾಗುತ್ತೆ? ನಿಮ್ ಪಕ್ಕದಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ನಿಮ್ಮನ್ನ ಕೊಳಕು ಅಂತ ನೋಡ್ತಾರೆ, ನಿಮ್ಮ ಸ್ನೇಹ ಮಾಡೋದಿಲ್ಲ. ಯಾವಾಗ್ಲೂ ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಬೇಕು, ಶುದ್ಧವಾಗಿರ್ಬೇಕು, ನಮ್ಮ ಸಮವಸ್ತ್ರಗಳನ್ನ ಒಗಿಬೇಕು, ಸ್ನಾನ ಮಾಡ್ಬೇಕು, ಸಮವಸ್ತ್ರವನ್ನ ಬಹಳ ಸ್ವಚ್ಛವಾದ ಸಮವಸ್ತ್ರಗಳನ್ನು ಧರಿಸ್ಕೊಂಡು ಬರ್ಬೇಕು. ಅವಾಗ ನಮ್ಮನ್ನೆಲ್ಲ ಇಷ್ಟಪಡ್ತಾರೆ ಅಲ್ವಾ ಮಕ್ಳೇ? ಇಲ್ಲಿ ಆಕೆಗೆ ಹೇಳಿದ್ರು ಗಾಂಧೀಜಿಯವರು. ಗಾಂಧೀಜಿಯವರು ಮೊದಲೇ ಸ್ವಚ್ಛತೆಯನ್ನ ಬಯಸ್ತಿದ್ರು, ಸ್ವಚ್ಛತೆಯನ್ನ ಬಹಳ ಇಷ್ಟಪಡ್ತಿದ್ರು. ಬಟ್ಟೆಯನ್ನ ಶುಚಿ ಮಾಡಿ ಧರಿಸುವಂತ ಹೇಳಿದ್ರು. ಏನಮ್ಮ, ಈ ಬಟ್ಟೆ ತಗೊಂಡೋಗಿ ಒಗೆದು ಶುಚಿ ಮಾಡ್ಕೊಂಡು ನೀನು ಧರ್ಸಕ್ಕಾಗೋದಿಲ್ವೇ, ಆ ತರ ಧರ್ಸಮ್ಮ ಅಂತ ಹೇಳಿದ್ರು. ನೋಡೋಣ, ಯಾಕೆ ಆ ಮಹಿಳೆ ಆ ಬಟ್ಟೆಯನ್ನು ಶುಚಿ ಮಾಡಿ ಧರಿಸ್ಲಿಲ್ಲ? ಆಗ ಆ ಮಹಿಳೆ ಹೇಳ್ತಾಳೆ, ತನ್ನಲ್ಲಿ ಬೇರೆ ಸೀರೆ ಇಲ್ಲ, ತಾನು ಉಟ್ಟಿರುವ ಸೀರೆ ಒಂದೇ, ಆ ಒಂದೇ ಸೀರೆ ಇರೋದ್ರಿಂದ ನಾನು ಅದನ್ನ ಮತ್ತೆ ಶುಚಿ ಮಾಡೋದಕ್ಕಾಗ್ಲಿಲ್ಲ. ನೋಡಿ, ನಮ್ಮಲ್ಲಿ ಎರಡು ಸಮವಸ್ತ್ರಗಳನ್ನ ನಾವು ವಾರಕ್ಕೆ ಕೊಟ್ಟಿರ್ತೇವೆ. ಒಂದು ಸಮವಸ್ತ್ರವನ್ನ ಒಂದು ದಿವಸ ಧರಿಸಿದ್ರೆ ಮತ್ತೊಂದು ಸಮವಸ್ತ್ರವನ್ನ ಮತ್ತೊಂದು ದಿವಸ ಧರಿಸ್ಬೇಕು. ಆಗ ನಿಮ್ ಮನೇಲಿ ಏನ್ ಮಾಡ್ತಾರೆ ನಿಮ್ಗೆ? ನಿಮ್ ಮಮ್ಮಿ ಏನ್ ಮಾಡ್ತಾರೆ ಅಥವಾ ನಿಮ್ ಮನೇಲಿ ಇರ್ತಕ್ಕಂಥವ್ರು ದೊಡ್ಡವರು ಆ ಸಮವಸ್ತ್ರವನ್ನು ಶುಚಿ ಮಾಡಿ ಒಣಗಿಸಿಟ್ಟಿರ್ತಾರೆ, ನೀವು ಅದನ್ನ ನಾಳೆ ಧರಿಸ್ತೇವೆ. ಆದ್ರೆ ಇಲ್ಲೇನಾಗಿದೆ, ಆ ಮಹಿಳೆಗೆ ಒಂದೇ ಸಮವಸ್ತ್ರ ಇರೋದ್ರಿಂದ, ಬಟ್ಟೆ ಇರೋದ್ರಿಂದ, ಸೀರೆ ಇರೋದ್ರಿಂದ ಅದನ್ನ ಉಟ್ಟಿರುವ ಸೀರೆ ಒಂದೇ ಆಕೆಯಲ್ಲಿ ಇರೋದು. ಹಾಗಂತ ಹೇಳಿದ್ಲು, ನನಗೆ ಒಂದೇ ಸೀರೆ ಇರೋದು, ಅದರಿಂದ ನಾನು ಶುಚಿ ಮಾಡೋದಕ್ಕಾಗೋದಿಲ್ಲ, ಆಗಿಲ್ಲ ಅಂತ ಹೇಳಿ ಗಾಂಧೀಜಿಯವ್ರಿಗೆ ಹೇಳಿದ್ರು. ಈ ಮಾತನ್ನು ಕೇಳಿ ಗಾಂಧೀಜಿಯವರ ಮನಸ್ಸಿಗೆ ತುಂಬಾ ನೋವಾಯ್ತು. ಯಾಕೆ ನೋವಾಗ್ಬೇಕು ಮಕ್ಕಳೇ ಗಾಂಧೀಜಿಯವರಿಗೆ? ಆಕೆ ಕೊಳಕಾದ ಬಟ್ಟೆಯನ್ನು ಉಟ್ಕೊಂಡ್ರೆ, ಆಕೆ ಇರೋದು ನನ್ನ ಹತ್ರ ಇರೋದು ಒಂದೇ ಸೀರೆ ಅಂತ ಹೇಳಿದ್ರೆ ಗಾಂಧೀಜಿಯವರಿಗೆ ಮನಸ್ಸಿಗೆ ಯಾಕೆ ನೋವಾಗ್ಬೇಕು ಅಲ್ವಾ? ಯೋಚನೆ ಮಾಡ್ಬೇಕಾದ ವಿಚಾರ ಅಲ್ವಾ ನಾವು? ಅಂದ್ರೆ ಗಾಂಧೀಜಿಯವರು ಅವರ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡ್ತಿರ್ಲಿಲ್ಲ, ಇಡೀ ಜಗತ್ತಿನ ಬಗ್ಗೆ ಯೋಚನೆ ಮಾಡ್ತಿದ್ರು. ಅದರಿಂದಲೇ ಅವ್ರು ಮಹಾತ್ಮ ಅನ್ನಿಸ್ಕೊಂಡಿದ್ರು. ತಾನು ಹುಟ್ಟಿರುವ ಸೀರೆ ಒಂದೇ ಇರುವುದಾಗಿ ಹೇಳಿದ್ರು. ಅದಕ್ಕೆ ಗಾಂಧೀಜಿಯವ್ರ ಮನಸ್ಸಿಗೆ ತುಂಬಾ ನೋವಾಯ್ತು. ಯಾಕೆ ಅಂದ್ರೆ ಇನ್ನೂ ನಮ್ಮ ಭಾರತದಲ್ಲಿ ಎಷ್ಟೊಂದು ಜನ ಒಂದು ದಿವಸದ ಊಟಕ್ಕಾಗಿ ಮತ್ತು ಒಂದೇ ಜೊತೆಯಲ್ಲಿ ಬಟ್ಟೆಯನ್ನ ಇಟ್ಟುಕೊಂಡು, ಒಂದೇ ಬಟ್ಟೆಯನ್ನ ಇಟ್ಟುಕೊಂಡು ಜೀವನ ಮಾಡ್ತಕ್ಕಂಥ ಇನ್ನೂ ಎಷ್ಟು ಜನ ನಮ್ಮ ಭಾರತದಲ್ಲಿ ಇದ್ದಾರಲ್ವಾ, ಅಯ್ಯೋ ಅನ್ನಿಸ್ತು ಗಾಂಧೀಜಿಯವರಿಗೆ. ಆದ್ರಿಂದ ಅವ್ರಿಗೆ ನೋವಾಯ್ತು ಅಷ್ಟೇ. ಇನ್ನು ನಮ್ಮ ದೇಶದ ಎಂಥ ಪರಿಸ್ಥಿತಿನಲ್ಲಿದೆ, ಇನ್ನು ಹೊಟ್ಟೆಗೆ ಅನ್ನ ಇಲ್ಲದಂತ ಬಹಳಷ್ಟು ಜನ ಇದ್ದಾರೆ, ಒಂದೇ ಬಟ್ಟೆಯನ್ನು ಹಾಕೊಳ್ತಕ್ಕಂಥ ಜನ ಇದ್ದಾರೆ. ಇನ್ನು ನಮ್ಮ ದೇಶ ಎಷ್ಟು ಹಿಂದುಳಿದಿದೆ, ನಮ್ ಜನ ಎಷ್ಟು ಹಿಂದುಳಿದಿದ್ದಾರೆ, ಪಾಪ ಇಂಥ ಜನ ಇನ್ನೂ ಇದ್ದಾರಲ್ಲ ಅಂತ ಅವ್ರ ಮನಸ್ಸಿಗೆ ತುಂಬಾ ನೋವಾಯ್ತು. ಇದೇ ರೀತಿ ಇನ್ನೂ ಅನೇಕರಿಗೆ ಕಷ್ಟವಿರಬಹುದು. ಅವಳೊಬ್ಬರ ಆಕೆ ಮಹಿಳೆ ಒಬ್ಬಳೇನ ಆ ತರ ಇರೋದು, ಇನ್ನೂ ಅನೇಕ ಜನಕ್ಕೆ ಈ ತರದ ಕಷ್ಟ ಇರ್ಬೋದು ಎಂದು ಅವರು ಭಾವಿಸಿದ್ರು. ಅಂದಿನಿಂದ ತಾವು ತುಂಡು ಪಂಚೆಯನ್ನ ಮಾತ್ರ ಧರಿಸುವುದಾಗಿ ನಿರ್ಧರಿಸಿದರು. ಪಾಪ ಯಾರಪ್ಪರಪ್ಪ ಇಂಥ ಕಾಲದಲ್ಲಿ ನೀನ್ ಬಟ್ಟೆ ಹಾಕೊಂಡಿಲ್ಲ ಅಂತ ನಾನು ಬಟ್ಟೆ ಹಾಕೊಂಡೆ ಇರ್ತಕ್ಕಂಥ ಜನ ಇಲ್ಲ. ಯಾರು ಹೇಗಿದ್ರೇನು, ನಾವು ಚೆನ್ನಾಗಿದ್ರಾಯ್ತು ಅನ್ನೋ ಜನನೇ ಇರ್ತಕ್ಕಂಥ ಈ ಪ್ರಪಂಚದಲ್ಲಿ ಗಾಂಧೀಜಿಯವರು ನಮ್ಗೆ ಉತ್ತಮವಾಗಿ ಕಾಣ್ತಾರಲ್ವಾ ಮಕ್ಕಳೇ? ಗಾಂಧೀಜಿಯವರ ಆದರ್ಶ ನಮ್ಗೆ ಇಷ್ಟ ಆಗುತ್ತಲ್ವಾ? ಇನ್ನೂ ಇಂಥ ಎಷ್ಟೋ ಜನ ಬಟ್ಟೆ ಹಾಕ್ತಕ್ಕಂಥ ಜನ ನಮ್ಮ ದೇಶದಲ್ಲಿ ಇಲ್ಲ ಅಂದ್ಮೇಲೆ ನನಗೆ ಯಾಕೆ ಬಟ್ಟೆ, ನಾನೊಬ್ಬ ಯಾಕೆ ಹಾಕೊಂಡಿರ್ಬೇಕು, ನಾನು ಯಾಕೆ ಮೈ ತುಂಬಾ ಬಟ್ಟೆಯನ್ನು ಧರಿಸ್ಬೇಕು, ಅವರೆಲ್ಲರೂ ಬಟ್ಟೆ ಧರಿಸೋಂಗಾಗೋವರೆಗೂ ನಾನು ಸಮೇತ ನಾನು ಸರಳವಾಗಿ ಬಟ್ಟೆ ಧರಿಸ್ತೀನಿ ಅಂತೇಳಿ ಅವತ್ತಿಂದ ಒಂದು ತುಂಡು ಪಂಚೆ ಮಾತ್ರ ಅವರು ಧರಿಸೋದಕ್ಕೆ ನಿರ್ಧರಿಸ್ತಾರೆ. ಇದನ್ನ ಆದರ್ಶ ಅಂತ. ನಮ್ಮ ದೇಶದಲ್ಲಿ ಎಷ್ಟೋ ಜನ ನಾವು ನೋಡ್ತಾ ಇರ್ತಕ್ಕಂಥ ಮಾದರಿ ನಾಯಕರುಗಳು ಹೇಳ್ತಾರಷ್ಟೇ, ಯಾರು ಮಾಡೋದಿಲ್ಲ. ಭಾಷಣ ಮಾಡ್ತಾರೆ ಮಕ್ಕಳೇ, ನಾವು ಮಾಡ್ತೇವೆ. ಆದ್ರೆ ನೀವ್ ಈಗ ಮಾಡ್ತಿದ್ದಾರಲ್ಲ ಅಂತಂದ್ರೆ, ಏಯ್ ನಾನು ಹೇಳೋದಷ್ಟೇ ನೀನ್ ಮಾಡು, ನಾನ್ ಮಾಡಿದ್ದೆಲ್ಲ ಮಾಡ್ಬೇಡ ಅಂತಾರೆ, ನಾನು ಹೇಳಿದಷ್ಟೇ ಕೇಳು ಅಂತ. ಆದರ್ಶವನ್ನ ಪಾಲಿಸ್ಬೇಕೇ ಹೊರತು ಬೇರೆಯವ್ರಿಗೆ ಹೇಳ್ಬಾರ್ದು. ಮೊದ್ಲು ನೋಡಿ, ಮಹಾತ್ಮ ಗಾಂಧೀಜಿಯವ್ರು ಹೇಗ್ ಮಾಡಿದ್ರು ಮಕ್ಳೇ? ಅವ್ರು ಅವತ್ತಿನಿಂದ ಆ ಮಹಿಳೆಯನ್ನು ನೋಡಿದ್ಮೇಲೆ ಒಂದೇ ಸೀರೆ ನನ್ನಲ್ಲಿ ಇರೋದು ಅಂತ ಹೇಳಿದ್ಮೇಲೆ, ಇನ್ನೂ ಇಂಥ ಜನ ಬಹಳಷ್ಟು ಜನ ನಮ್ಮ ದೇಶದಲ್ಲಿ ಇದ್ದಾರೆ, ಒಂದ್ ತುಂಡು ಪಂಚೆ ಮಾತ್ರ ನಾನು ಧರಿಸೋಣ ಅಂತ ಹೇಳಿ ನಿರ್ಧರಿಸಿ ಅವತ್ತರಿಂದ ಅವರು ಸರಳತೆಯನ್ನ ಮೆರೆದ್ರು, ಸರಳತೆಯನ್ನ ಮೈಗೂಡಿಸ್ಕೊಂಡ್ರು ತಮ್ಮ ಜೀವನದ ಕೊನೆಯವರೆಗೂ. ಅವತ್ತೊಂದೇ ದಿವಸ ಅಲ್ಲ, ಜೀವನದ ಕೊನೆಯವರೆಗೂ ತುಂಡು ಪಂಚೆಯನ್ನೇ ಧರಿಸಿ ಬದುಕಿದರು ನಮ್ಮ ಮಹಾತ್ಮ ಗಾಂಧೀಜಿಯವರು. ಅದರಿಂದಲೇ ಅವ್ರನ್ನ ಮಹಾತ್ಮ ಗಾಂಧೀಜಿಯನ್ನ ಬಾಪೂಜಿ ಅಂತ ಕರೆಯೋದು, ರಾಷ್ಟ್ರಪಿತ ಅಂತ ಕರೆಯೋದು ಅಲ್ವಾ ಮಕ್ಕಳೇ? ಸರಳತೆಯನ್ನ ಮೈಗೂಡಿಸಿಕೊಂಡು ಎಲ್ಲರಿಗೂ ಮಾರ್ಗದರ್ಶಕರಾದರು. ನೋಡಿ, ತಾವು ಪಾಲಿಸುವುದರ ಜೊತೆಗೆ ಎಲ್ಲರೂ ಪಾಲಿಸುವಂತೆ ಮಾಡುವವರನ್ನ ಮಾರ್ಗದರ್ಶಕರನ್ನಾಗಿ ಅಂತ ಕರೀತಾರೆ.
ನಾವನ್ನ ನೋಡಿ ಬಹಳ ಜನ ಕಲ್ತ್ಕೊಳ್ಬೇಕು. ಇಡೀ ದೇಶ ಗಾಂಧೀಜಿಯವರ ಹಿಂದೆ ಯಾಕೋಯ್ತು? ಗಾಂಧೀಜಿಯವರ ಹತ್ರ ಏನು ಹಣ ಇತ್ತಾ? ಇಲ್ಲ. ಗಾಂಧೀಜಿಯವರ ಗುಣ, ಗಾಂಧೀಜಿಯವರ ಆದರ್ಶವನ್ನು ಮೆಚ್ಚಿ ಜನ ಆ ಗಾಂಧೀಜಿಯವರನ್ನ ಮಾರ್ಗದರ್ಶಕರನ್ನಾಗಿ ಮಾಡಿಕೊಂಡು ಅವರ ಹೋದ ದಾರಿಯಲ್ಲಿ ಅವರಿಂದೆ ಸ್ವಾತಂತ್ರ್ಯ ಹೋರಾಟವನ್ನ ಮಾಡ್ತಾರೆ ಮಕ್ಕಳು, ಅಲ್ವಾ? ಎಷ್ಟೆಲ್ಲ ನಾವು ಈ ಗಾಂಧೀಜಿಯವರ ಸರಳತೆಯ ಬಗ್ಗೆ ತಿಳ್ಕೊಳ್ಬೇಕಲ್ವಾ? ಈ ಕತೆ ನನಗೆ ಈಗ ಅನ್ನಿಸ್ತು. ನಿಮಗೆ ಏನನ್ನಿಸ್ತು ಈ ಕಥೆಯನ್ನು ಓದಾಗ? ಇದರ ಸಾರಾಂಶವನ್ನ ನೀವು ಪೋಷಕರಿಗೆ ಇವತ್ತೇ ಹೇಳ್ತೀರಲ್ವಾ? ಈ ಪಾಠ ಕೇಳಿದ್ದಾದ್ಮೇಲೆ, ಈ ಕತೆ ಕೇಳಿದ್ದಾದ್ಮೇಲೆ ನಾನು ನಿಮಗೆ ಅನಿಸಿಕೆಯನ್ನು ಹೇಳ್ತೇನೆ. ನಿಮ್ಗೆ ಗಾಂಧೀಜಿಯವರ ಬಗ್ಗೆ ಏನನ್ನಿಸ್ತು? ಆ ಮಹಿಳೆ ತನ್ನ ಸೀರೆನ ಒಂದೇ ಉಟ್ಕೊಂಡಿದ್ದಾಗ ಹಾಗೆ ಹೇಳಿದಾಗ ನಿಮ್ಮ ಮನಸ್ಸಿಗೆ ಯಾವ ಭಾವನೆ ಬರುತ್ತೆ? ಇದನ್ನ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ? ಇದನ್ನೆಲ್ಲ ಇವತ್ತು ಈ ಪಾಠವನ್ನ ಕೇಳಿದ್ದಾದ ನಂತರ ನೀವು ನಿಮ್ಮ ಪೋಷಕರೊಂದಿಗೆ ಭಾವನೆಗಳನ್ನ ಹಂಚ್ಕೊಳ್ತೀರಲ್ವಾ? ಆತ್ಮೀಯ ಪೋಷಕರೇ, ನಾನು ಇವತ್ತು ಈ ಕಥೆಯನ್ನು ಓದಿ ನನ್ನ ಭಾವನೆಯನ್ನು ಹೇಳಿದ್ದೇನೆ ಮಕ್ಕಳಿಗೆ. ನೀವು ಒಂದು ಕಥೆಯನ್ನು ಓದಿಸಿ ಆ ಕಥೆಗೆ ಸಂಬಂಧಪಟ್ಟಂತೆ ಅವರ ಅನಿಸಿಕೆಗಳನ್ನ, ಆ ಕತೆ ಕೇಳಿದಾಗ ಅವ್ರಿಗೆ ಏನ್ ಇಷ್ಟ ಆಯ್ತು ಅನ್ನೋದನ್ನ ನೀವು ಕೇಳಿದ್ರೆ ಮಕ್ಕಳಿಗೆ ಯೋಚಿಸುವ ಶಕ್ತಿ ಬರುತ್ತೆ. ತನ್ನ ಸ್ವಂತ ಅಭಿವ್ಯಕ್ತಿಯನ್ನ ಅಭಿವ್ಯಕ್ತಪಡಿಸ್ತಕ್ಕಂಥ ಒಂದು ಗುಣವನ್ನ ಅವರಲ್ಲಿ ಬೆಳೆಸ್ಬೋದು. ಆ ಚಟುವಟಿಕೆಯನ್ನ ನಾವು ನೀವೆಲ್ಲ ಮಾಡೋಣ ಅಂತ ಭಾವಿಸ್ತಾ ನೀವು ಮಕ್ಕಳಿಗೆ ಈ ಚಟುವಟಿಕೆಯನ್ನ ಮಾಡಿಸ್ತೀರಾ ಅಂತ ಅನ್ನಿಸ್ಕೊಂಡು ದಿನಕ್ಕೊಂದು ಚಟುವಟಿಕೆಯನ್ನ ಮಕ್ಕಳಿಗೆ ಮಾಡಿಸಿ ಅವರ ಮನಸ್ಸನ್ನ ಪ್ರಫುಲ್ಲಗೊಳಿಸಿ ಅಂತ ಹೇಳ್ತಾ, ಆತ್ಮೀಯ ಮಕ್ಕಳೇ, ನೀವು ಈ ಚಟುವಟಿಕೆಯನ್ನ ಒಂದು ಕಥೆಯನ್ನು ಓದಿ ನಿಮ್ಮ ಪೋಷಕರಿಗೆ ಆ ಕಥೆಯ ಓದಿದಾಗ ನಿಮ್ಗೆ ಏನ್ ಅನ್ನಿಸ್ತು ಅನ್ನತಕ್ಕಂಥ ಸಾರಾಂಶವನ್ನ ನೀವು ಹೇಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಇವತ್ತಿನ ಅವಧಿಯನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಮುಂದಿನ ಪಾಠದ ಭಾಗ ಈ ಸರಳತೆ ಗದ್ಯ ಕಥೆಯನ್ನ ಮಾತ್ರ ಓದಿದ್ದೀವಿ ಒಂದನೇ ಭಾಗದಲ್ಲಿ. ಎರಡನೇ ಭಾಗದಿಂದ ಪಾಠವನ್ನ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ಈ ದಿನದ ಅವಧಿಗೆ ನಾನು ವಿರಾಮವನ್ನು ಹೇಳ್ತಾ ಇದ್ದೇನೆ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋದ್ರ ಮೂಲಕ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಭಾಗ ಎರಡನ್ನ ಮುಂದುವರಿಸೋಣ.